Transfer ಆದ ಟೀಚರ್ ಗೋಳೋ ಎಂದು ಕಣ್ಣೀರಿಟ್ಟ ವಿದ್ಯಾರ್ಥಿಗಳು. ನಮ್ಮ ಶಾಲೆಯಲ್ಲೇ ಇರಿ ಎಂದು ತಬ್ಬಿಕೊಂಡು ಕಣ್ಣೀರಾಕಿದ ಚಿಕ್ಕ ಮಕ್ಕಳು. ಪ್ರಿಯ ವೀಕ್ಷಕರ ನಮಸ್ಕಾರ. ಪ್ರತಿಯೊಬ್ಬರಿಗೂ ಶಾಲಾ ದಿನಗಳು ನೆನಪಿರುತ್ತೆ. ಆ ಶಾಲೆಯಲ್ಲಿ ತಮ್ಮ ನೆಚ್ಚಿನ ಶಿಕ್ಷಕರನ್ನಂತೂ ಎಂದೆಂದಿಗೂ ಮರೆಯಲ್ಲ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಗುರುವಿನ ಪಾಠ ಮತ್ತು ಗುರುವಿನ ಪಾತ್ರ ತುಂಬಾನೇ ಮುಖ್ಯ. ಏನು ತಿಳಿಯದ ವಯಸ್ಸಿನಲ್ಲಿ ಶಾಲೆ ಕಲಿಯುವಂತಹ ಸಣ್ಣ ವಯಸ್ಸಿನಲ್ಲಿಯೇ ನಾವು ನಮಗೇ ಅರಿವಿಲ್ಲದಂತೆ ಗುರುವಿಗೆ ಶಿಷ್ಯರಾಗಿ ಒಂದು ಹಂತಕ್ಕೆ ಅವರ ಅಭಿಮಾನಿಯಾಗಿಬಿಟ್ಟಿರ್ತೀವಿ. ಅವರು ಅಂದರೆ ಅಷ್ಟೊಂದು ಇಷ್ಟ, ಅಷ್ಟೊಂದು ಪ್ರೀತಿ. ಗುರುಗಳು ಹಾಕಿದ ಗೆರೆಯನ್ನ ದಾಟದೇ ಇದ್ದಂಥವರು ಅದೇ ಗುರುಗಳು ವಿದ್ಯಾರ್ಥಿಗಳು ಎನ್ನಿಸಿಕೊಂಡಾಗಿನಿಂದ ಹಿಡಿದು ನಾವು ನಮ್ಮ ಮುಪ್ಪಿನ ಕಾಲಕ್ಕೂ ಮರೆಯದಂತಹ ಭವಿಷ್ಯ ರೂಪಿಸುವ ಜೀವನದ ದೊಡ್ಡ ಪಾತ್ರ ಈ ಗುರುಗಳು. ನಮಗೆ ಅಕ್ಷರ ಕಲಿಸಿ ಜೀವನದಲ್ಲಿ ಜವಾಬ್ದಾರಿಯ ಹೆಜ್ಜೆ ನೀಡುವವರೆಗೂ ಪ್ರತಿ ಹಂತದಲ್ಲೂ ನಿಂತು ಭವಿಷ್ಯವನ್ನು ರೂಪಿಸಿ ಯಾರು ಯಾರನ್ನ ಏನೇನೋ ಸಾಧನೆ ಮಾಡಿಸಿ ಅವರು ಅವರಾಗಿಯೇ ಉಳಿಯುವುದು ಈ ಶಿಕ್ಷಕರು ಮಾತ್ರ. ಇಂತಹ ಶಿಕ್ಷಕರ ಬಗ್ಗೆ haveri ಜಿಲ್ಲೆಯಲ್ಲಿ ಕರಳು ಹಿಸುಕಿಕೊಳ್ಳುವಂತಹ ಘಟನೆಯೊಂದು ನಡೆದಿದೆ. ಅದು haveri ಜಿಲ್ಲೆಯ ಹಾನಗಲ್ ತಾಲೂಕಿನ ಒಳಗೇರೆ ಎಂಬ ಗ್ರಾಮ. ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಇದ್ದಾರೆ. ಆದರೆ ಆ ನೂರಾರು ವಿದ್ಯಾರ್ಥಿಗಳಿಗೂ ತುಂಬಾನೇ ಅಚ್ಚುಮೆಚ್ಚು ಅಂದರೆ ಅದೇ ಶಾಲೆಯಲ್ಲಿ ಟೀಚರ್ ಆಗಿದ್ದಂತಹ ಗಂಗಾ ಜಯಸಿಂಗ್ ರಾಜ್ಪೂತ್. ಹೌದು, ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದರೆ ಸುಮಾರು ಎಂಟು ವರ್ಷಗಳ ಕಾಲ ಇದೇ ಸರ್ಕಾರಿ ಶಾಲೆಯ ಪ್ರಾಥಮಿಕ ಶಾಲೆ ಒಳಗೇರಿಯಲ್ಲಿ ಇಂಗ್ಲಿಷ್ ಮತ್ತು ವಿಜ್ಞಾನ ವಿಷಯಗಳನ್ನು ಪಾಠ ಮಾಡ್ತಾ ಇದ್ದ ಶಿಕ್ಷಕಿ. ಅವರ ಮಾತನ್ನ ಕೇಳುವುದಂದ್ರೆ ಅಷ್ಟೊಂದು ಇಷ್ಟ. ಅವರ ಪಾಠವನ್ನು ಕೇಳೋದಕ್ಕಾಗಿಯೇ ಒಂದು ದಿನವೂ ಶಾಲೆಗೆ ಮಿಸ್ ಮಾಡದೆ ಸಂಪೂರ್ಣ ಹಾಜರಾತಿಯಲ್ಲಿರ್ತಿದ್ವು ಈ ಚಿಕ್ಕ ಚಿಕ್ಕ ವಿದ್ಯಾರ್ಥಿಗಳು. ಇದೀಗ ಇದೇ ಶಿಕ್ಷಕಿ ಗಂಗಾ ರಜಪೂತ್ ಅವರಿಗೆ haveri ಜಿಲ್ಲೆ ಸವಣೂರು ತಾಲೂಕಿನ ತವರಮೆಳ್ಳಿಹಳ್ಳಿಗೆ ವರ್ಗಾವಣೆಯಾಗಿದೆ. ಈ ವರ್ಗಾವಣೆಯ ವಿಷಯವನ್ನ ತಿಳಿದೆ ಈ ವಿದ್ಯಾರ್ಥಿಗಳು ಶಾಲೆಯ ಗೇಟ್ ಮುಂಭಾಗದಲ್ಲಿ ನಿಂತುಕೊಂಡು ಕಣ್ಣೀರು ಹಾಕುತ್ತಾ ಹೋಗಬೇಡಿ ಟೀಚರ್, ಇಲ್ಲೇ ಇದ್ದು ಬಿಡಿ ಎಂದು ಗೋಗರೆಯುತ್ತಿರುವುದು. ಈ ದೃಶ್ಯಾವಳಿಗಳನ್ನು ನೋಡಿದ್ರೆ ಖಂಡಿತ ನಮಗೂ ಒಂದು ಚಿಕ್ಕ ದೃಶ್ಯವಾದರೂ ನಮ್ಮ ಶಾಲೆಯ ದಿನಗಳನ್ನು ನೆನಪಿಸುವುದು ಮಾತ್ರ ಸತ್ಯ. ಪ್ರತಿಯೊಬ್ಬರ ಜೀವನದಲ್ಲೂ ಹಾದು ಹೋಗುವ ಈ ಗುರುವಿನ ಹೆಜ್ಜೆ ಗುರುತಿಗೆ ನಮ್ಮದು ಒಂದು ಸಲ. Kiran Ballari Math, Shree Karnataka, Haveri.